ಎಲ್ಲರಿಗೂ Spardha Adda ತರಗತಿಗೆ ಸ್ವಾಗತ ಸುಸ್ವಾಗತ. ಇಂದು ನಾವು ಭಾರತದ ರಾಜ್ಯಗಳು ಮತ್ತು ಅವುಗಳ ರಾಜಧಾನಿಗಳ ಬಗ್ಗೆ ಚರ್ಚೆ ಮಾಡೋಣ. ಅಂದರೆ ಭಾರತದಲ್ಲಿ ಹೊಂದಿರುವಂತಹ ರಾಜ್ಯಗಳು ಮತ್ತು ಅವುಗಳು ಹೊಂದಿರುವಂತಹ ರಾಜಧಾನಿಗಳ ಬಗ್ಗೆ ಒಂದೊಂದಾಗಿ ನೋಡೋಣ. ಇಲ್ಲಿ ಭಾರತದಲ್ಲಿ ಒಟ್ಟು ಎಷ್ಟು ರಾಜ್ಯಗಳಿವೆ ಅಂದರೆ ಭಾರತದಲ್ಲಿ ಒಟ್ಟು 28 ರಾಜ್ಯಗಳಿವೆ. ಭಾರತದಲ್ಲಿ ಹೊಂದಿರುವಂತಹ ಒಟ್ಟು ರಾಜ್ಯಗಳ ಸಂಖ್ಯೆ 28. ಒಂದೊಂದಾಗಿ ನೋಡೋಣ ಅವುಗಳ ರಾಜ್ಯ ಮತ್ತು ಅವುಗಳ ರಾಜಧಾನಿಗಳು. ಮೊದಲನೇದಾಗಿ ನೋಡೋಣ. ಮೊದಲನೇದಾಗಿ ಇಲ್ಲಿ ಯಾವುದು ಅಂದರೆ ಆಂಧ್ರ ಪ್ರದೇಶ. ಆಂಧ್ರ ಪ್ರದೇಶದ ರಾಜಧಾನಿ ಯಾವುದು ಅಂದ್ರೆ ಅಮರಾವತಿ. ಆಂಧ್ರ ಪ್ರದೇಶ ಹೊಂದಿರುವಂತಹ ರಾಜಧಾನಿ ಅಮರಾವತಿ. ಆಂಧ್ರ ಪ್ರದೇಶದ ರಾಜಧಾನಿ ಅಮರಾವತಿ. ಎರಡನೇದಾಗಿ ಇಲ್ಲಿ ಅರುಣಾಚಲ ಪ್ರದೇಶ. ಅರುಣಾಚಲ ಪ್ರದೇಶದ ರಾಜಧಾನಿ ಯಾವುದಿದೆ ಅಂದರೆ ಇಟಾನಗರ. ಅರುಣಾಚಲ ಪ್ರದೇಶದ ರಾಜಧಾನಿ ಇಟಾನಗರ. ಇಲ್ಲಿ ಮುಂದೆ ಅಸ್ಸಾಂ. ಅಸ್ಸಾಂನ ರಾಜಧಾನಿ ದಿಸ್ಪುರ್. ಅಸ್ಸಾಂ ಹೊಂದಿರುವಂತಹ ರಾಜಧಾನಿ ಯಾವುದಂದ್ರೆ ದಿಸ್ಪುರ್. ಮುಂದೆ ಬಿಹಾರ್. ಬಿಹಾರದ ರಾಜಧಾನಿ ಯಾವುದಂದ್ರೆ ಪಟ್ನಾ. ಬಿಹಾರದ ರಾಜಧಾನಿ ಪಟ್ನಾ. ಮುಂದೆ ಛತ್ತೀಸ್ಗಢ. ಛತ್ತೀಸ್ಗಢದ ರಾಜಧಾನಿ ಯಾವುದಂದ್ರೆ ರಾಯಪುರ. ರಾಯಪುರ. ಮುಂದೆ ಗೋವಾ. ಗೋವಾದ ರಾಜಧಾನಿ ಯಾವುದಂದ್ರೆ ಪಣಜಿ. ಗೋವಾದ ಹೊಂದಿರುವಂತಹ ರಾಜಧಾನಿ ಪಣಜಿ. ಗೋವಾದ ರಾಜಧಾನಿ ಯಾವುದಂದ್ರೆ ಪಣಜಿ. ಮುಂದೆ ಗುಜರಾತ್. ಗುಜರಾತ್ನ ರಾಜಧಾನಿ ಗಾಂಧಿನಗರ. ಗುಜರಾತ್ನ ರಾಜಧಾನಿ ಯಾವುದಂದ್ರೆ ಗಾಂಧಿನಗರ. ಮುಂದೆ ಹಿಮಾಚಲ ಪ್ರದೇಶ. ಹಿಮಾಚಲ ಪ್ರದೇಶದ ರಾಜಧಾನಿ ಶಿಮ್ಲಾ. ಮುಂದೆ ಜಾರ್ಖಂಡ್. ಜಾರ್ಖಂಡ್ನ ರಾಜಧಾನಿ ರಾಂಚಿ. ಮುಂದೆ ಕರ್ನಾಟಕ. ನಮ್ಮ ಕರ್ನಾಟಕ ಇರುವಂತಹ ರಾಜಧಾನಿ ಯಾವುದಂದ್ರೆ ಬೆಂಗಳೂರು. ನಮ್ಮ ಕರ್ನಾಟಕದ ರಾಜಧಾನಿ ಬೆಂಗಳೂರು. ಬೆಂಗಳೂರನ್ನು ಸಿಲಿಕಾನ್ ಸಿಟಿ ಎಂದು ಕರೆಯುತ್ತಾರೆ. ಮುಂದೆ ಕೇರಳ. ಕೇರಳದ ರಾಜಧಾನಿ ತಿರುವನಂತಪುರಂ. ಕೇರಳದ ರಾಜಧಾನಿ ಯಾವುದಂದ್ರೆ ತಿರುವನಂತಪುರಂ. ನೆಕ್ಸ್ಟ್ ಇಲ್ಲಿ ಮಧ್ಯಪ್ರದೇಶ. ಮಧ್ಯಪ್ರದೇಶದ ರಾಜಧಾನಿ ಯಾವುದು? ಭೋಪಾಲ್. ಮುಂದೆ ಮಹಾರಾಷ್ಟ್ರ. ಮಹಾರಾಷ್ಟ್ರದ ರಾಜಧಾನಿ ಯಾವುದಂದ್ರೆ ಮುಂಬೈ. ಮಹಾರಾಷ್ಟ್ರ ಹೊಂದಿರುವಂತಹ ರಾಜಧಾನಿ ಮುಂಬೈ. ಮುಂದೆ ಮಣಿಪುರ. ಮಣಿಪುರನ ರಾಜಧಾನಿ ಇಂಫಾಲ್. ಮುಂದೆ ಮೇಘಾಲಯ. ಮೇಘಾಲಯ ಹೊಂದಿರುವಂತಹ ರಾಜಧಾನಿ ಶಿಲ್ಲಾಂಗ್. ಮುಂದೆ ಮಿಜೋರಾಂ. ಮಿಜೋರಾಂನ ರಾಜಧಾನಿ ಯಾವುದಂದ್ರೆ ಐಜ್ವಾಲ್. ಮುಂದೆ ಇಲ್ಲಿ ನಾಗಾಲ್ಯಾಂಡ್. ನಾಗಾಲ್ಯಾಂಡ್ ಹೊಂದಿರುವಂತಹ ರಾಜಧಾನಿ ಕೋಹಿಮ್. ಮುಂದೆ ಒರಿಸ್ಸಾ. ಒರಿಸ್ಸಾದ ರಾಜಧಾನಿ ಯಾವುದಂದ್ರೆ ಭುವನೇಶ್ವರ್. ಮುಂದೆ ಪಂಜಾಬ್. ಪಂಜಾಬ್ನ ರಾಜಧಾನಿ ಚಂಡೀಗಢ. ಮುಂದೆ ರಾಜಸ್ಥಾನದ ರಾಜಧಾನಿ ಯಾವುದಂದ್ರೆ ಜೈಪುರ್. ಜೈಪುರನ್ನು ಪಿಂಕ್ ಸಿಟಿ ಎಂದು ಕರೆಯುತ್ತಾರೆ, ಜೈಪುರ್. ಮುಂದೆ ಸಿಕ್ಕಿಂ. ಸಿಕ್ಕಿಂನ ರಾಜಧಾನಿ ಗ್ಯಾಂಗ್ಟಕ್. ತಮಿಳುನಾಡು. ತಮಿಳುನಾಡಿನ ರಾಜಧಾನಿ ಯಾವುದಂದ್ರೆ ಚೆನ್ನೈ. ತೆಲಂಗಾಣದ ರಾಜಧಾನಿ ಯಾವುದಂದ್ರೆ ಹೈದರಾಬಾದ್. ಹೈದರಾಬಾದ್.
ಮುಂದೆ ಇಲ್ಲಿ ತ್ರಿಪುರ, ತ್ರಿಪುರದ ರಾಜಧಾನಿ ಯಾವ್ದಂದ್ರೆ ಅಗರ್ತಾಲ್. ಮುಂದೆ ಉತ್ತರ ಪ್ರದೇಶ, ಉತ್ತರ ಪ್ರದೇಶ ಹೊಂದಿರುವಂತಹ ರಾಜಧಾನಿ ಲಖನೌ. ಮುಂದೆ ಉತ್ತರಾಖಂಡ, ಉತ್ತರಾಖಂಡದ ರಾಜಧಾನಿ ಡೆಹ್ರಾಡೂನ್. ಮುಂದೆ ಪಶ್ಚಿಮ ಬಂಗಾಳ, ಪಶ್ಚಿಮ ಬಂಗಾಳದ ರಾಜಧಾನಿ ಕೋಲ್ಕತ್ತಾ. ಮುಂದೆ ಹರಿಯಾಣ, ಹರಿಯಾಣದ ರಾಜಧಾನಿ ಯಾವುದಂತ ನೀವೇ ಕಮೆಂಟ್ ಮಾಡಿ ಹೇಳ್ರಿ. ಇವು ಭಾರತದ ರಾಜ್ಯಗಳವ. ಇದರಲ್ಲಿ ಕೆಲವು ಮಾಹಿತಿಗಳನ್ನು ತಿಳಿದುಕೊಳ್ಳೋಣ. ಇಲ್ಲಿ ನಾವು ಕರ್ನಾಟಕದ ನೆರೆ ರಾಜ್ಯಗಳು ಯಾವುವು ಅಂದ್ರೆ ಆಂಧ್ರ ಪ್ರದೇಶ್. ಮತ್ತೆ ಇಲ್ಲಿ ಕರ್ನಾಟಕದಲ್ಲಿ ಒಟ್ಟು 6 ನೆರೆ ರಾಜ್ಯಗಳವ. ಮೊದಲನೇದಾಗಿ ಗೋವಾ, ಮಹಾರಾಷ್ಟ್ರ, ಆಂಧ್ರ ಪ್ರದೇಶ್, ತೆಲಂಗಾಣ, ತಮಿಳುನಾಡು ಮತ್ತು ಇಲ್ಲಿ ಕೊನೆಯದಾಗಿ ಯಾವ್ದಂದ್ರೆ ಕೇರಳ. ಇವೇ.